ಅವರು ಅನಾಥಾಶ್ರಮಕ್ಕೆ ಹೋಗಿ ದಾನ ಮಾಡೋದು, ಮತ್ತು ಒಬ್ಬರು ಫ್ಯಾನ್ಸ್ ಬಂದಾಗ ಅವ್ರನ್ನ ಮಾತಾಡಿಸೋ ರೀತಿ ಆಗಿರ್ಬೋದು, ಎಲ್ಲ ನನಗೆ ಇಷ್ಟ ಆಗುತ್ತೆ. ಮತ್ತು ಅವರು ಹಸುಗಳನ್ನೆಲ್ಲ ಫಾರ್ಮ್ ಹೌಸಲ್ಲಿ ಇಟ್ಕೊಂಡಿದ್ದಾರೆ. ಅವೆಲ್ಲ ನೋಡಿದಾಗ ಅವರೊಬ್ಬರು ಹಳ್ಳಿ ಹುಡುಗ ಅಂತಲೇ ಅನಿಸುತ್ತೆ ಅಷ್ಟೆ.
ನೋಡಿ, ಪ್ರಾಣಿಗಳನ್ನು ಪ್ರೀತಿಸೋರಿಗೆ ಒಂದು ಮಗು ಅಂತ ಮನಸ್ಸಿರುತ್ತೆ ಅಂತ, ಅಷ್ಟು ಕ್ರೂರ ಮನಸ್ಸು ಅವ್ರಿಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಲೇ ಭಾಳ ಜನ ಭಾವಿಸೋದು ಅಭಿಮಾನಿಗಳು. ನೀವೇನಂತೀರಿ ಇಂಥ ಕೃತ್ಯಗಳಲ್ಲಿ ಅವರು ಸುದ್ದಿ ಆದಾಗ? ಹ್ಞೂ
ಅವ್ರ ಹತ್ರ ಮಾಡಿಲ್ಲ.
ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಹುಟ್ಟುಹಬ್ಬ. ನೋಡಿ, ಅವರ ಮನೆಯ ಮುಂದೆ ಅನಾಥ ಭಾವ ಕಾಡ್ತಾ ಇರೋದು. ಅವರ ಮನೆಯ ಮುಂಭಾಗದಲ್ಲೇ ಇದ್ದೀವಿ ನಾವು, ತೂಗು ದೀಪ ನಿಲಯ. ಆದರೆ ಈ ಒಂದು ರಸ್ತೆ ನಿಜಕ್ಕೂ ಕೂಡ ಯಾವ ರೀತಿಯಾದಂಥ ರಶ್ನಲ್ಲಿ ಇರ್ತಾ ಇತ್ತು ಅಂದ್ರೆ, ಅನೇಕ ಅಭಿಮಾನಿಗಳು ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ಸೇರ್ತಾ ಇದ್ರು. ಇಡೀ ರಾತ್ರಿ ದರ್ಶನ್ ಅವರಿಗೆ ಕಾಯ್ತಾ ಇದ್ರು. ಒಂದು ಶೇಕ್ ಹ್ಯಾಂಡ್ಗೋಸ್ಕರ ಅವರ ಪ್ರೀತಿ, ಅಕ್ಕರೆ, ಅಭಿಮಾನವನ್ನು ತೋರ್ತಾ ಇದ್ರು. ಆದರೆ ಇವತ್ತು ನಿಮಗೆ ಇದೇ ದರ್ಶನ್ ಅವರ ಮನೆಯ ಮುಂಭಾಗದ ಬಲಭಾಗದಲ್ಲೂ ಕೂಡ ಪೊಲೀಸ್ನವರು ಬ್ಯಾರಿಕೇಡನ್ನು ಹಾಕಿ ಇರ್ತಕ್ಕಂಥದ್ದು, ಜೊತೆಗೆ ಎಡಭಾಗದಲ್ಲೂ ಕೂಡ ಕ್ಲೋಸ್ ಮಾಡಿ ಬ್ಯಾರಿಕೇಡ್ಗಳನ್ನು ಹಾಕಿ ಪೊಲೀಸ್ನವರು ಭದ್ರತೆಯನ್ನು ಕಲ್ಪಿಸ್ತಾ ಇರೋದು. ಯಾಕೆ ಅಂತ ಹೇಳಿದ್ರೆ ಆ ಥರದ ಯಾವುದೇ ಸೆಲೆಬ್ರೇಷನ್ಗೆ ಇಲ್ಲಿ ಅವಕಾಶಗಳಿಲ್ಲ ಅಂತ. ಜೊತೆಗೆ ನಿಮಗೆ ಎಡಭಾಗದಲ್ಲಿ ಒಂದು ಹಾಸ್ಪಿಟ್ಲು ಕೂಡ ಇದೆ, ಅಲ್ಲೂ ಕೂಡ ಕಿರಿಕಿರಿ ಆಗಬಾರ್ದು ಅನ್ನೋ ಉದ್ದೇಶದಿಂದ ಭಾಳಷ್ಟು ಜನ ಅಭಿಮಾನಿಗಳು ಇಲ್ಲಿಯವರೆಗೂ ಕೂಡ ಬಂದು ಸೇರಿದ್ರು. ಅವ್ರನ್ನ ಕಳಿಸುವ ಪ್ರಯತ್ನವನ್ನು, ಜೊತೆಗೆ ಈ ರೀತಿಯಾದಂತಹ ಕೇಕೆ ಜಯಂಕಾರ, ಜೊತೆಗೆ ನಿಮ್ಮ ಅಬ್ಬರ ಆಡಂಬರಗಳಿಗೆ ಇಲ್ಲಿ ಅವಕಾಶ ಇಲ್ಲ ಅಂತ. ಬಟ್ ಮಾರ್ನಿಂಗ್ ಅವರ ಪ್ರೀತಿ ಅಭಿಮಾನಕ್ಕೆಲ್ಲೂ ಕೂಡ ತೊಂದರೆ ಮಾಡಬಾರ್ದು ಅಂತ ಇದೆ ಒಂದು ನೀವು ತೂಗುದೀಪ ನಿಲಯದ ಪಕ್ಕದಲ್ಲಿರ್ತಕ್ಕಂಥ ಒಂದು ಗಣೇಶನಿಗೆ ಪೂಜೆ ಮಾಡಿ, ಜೊತೆಗೆ ಒಂದಿಷ್ಟು ಬ್ಯಾನರ್ಗಳ ಕಟೌಟ್ಸ್ಗಳನ್ನು ಹಾಕಿ, ಅವ್ರು ತಂದಿರತಕ್ಕಂಥ ಹಾರಗಳನ್ನು ಇಲ್ಲೇ ಇಟ್ಟು ಕೇಕ್ಸ್ನ ಕಟ್ ಮಾಡೋ ಕೆಲಸವನ್ನಂತರೂ ಮಾಡಿಬಿಟ್ಟಿದ್ದಾರೆ. ಆದರೆ ಅದಕ್ಕೆ ಮುಂದಿನ ಅವಕಾಶವನ್ನು ಯಾರು ಕೂಡ ಇಲ್ಲಿ ಕೊಟ್ಟಿಲ್ಲ. ಜೊತೆಗೆ ಇನ್ನೊಂದು ರೀತಿಯಾದಂಥ ವಿಚಿತ್ರ ಘಟನೆ ಕೂಡ ನಡೀತೆ. ಯಾಕೆಂದರೆ ಅಭಿಮಾನಿಗಳು ನಾವು ಅಟ್ಲೀಸ್ಟ್ ಅವ್ರ ಮನೆಯ ಮುಂದೆ ನಿಂತ್ಕೊಂಡು ನಮ್ಮ ಪ್ರೀತಿಯನ್ನಾದರೂ ತೋರ್ತೀವಿ, ಅವ್ರು ಇಲ್ಲದೇ ಇದ್ದರು, ಮನೆಯ ಒಡೆಯ ಇಲ್ಲದೇ ಇದ್ದರು ಅವ್ರು ಇಲ್ಲೇ ಇದ್ದಾರೆ ಅನ್ನೋ ರೀತಿಯಾಗೂ ಕೂಡ ಭಾವಿಸ್ತಕ್ಕಂಥ ಅಭಿಮಾನ, ಆ ಕ್ರೇಜ್ ನೀವೆಲ್ಲರೂ ಕೂಡ ನೋಡೇ ಇದ್ದೀರ. ಅದನ್ನು ನಾನು ಮತ್ತೆ ಎಕ್ಸ್ಪ್ಲೇನ್ ಮಾಡಬೇಕಾಗಿಲ್ಲ. ಇಡೀ ರಾಜ್ಯದಲ್ಲಿ ಈ ಥರದ ಅಭಿಮಾನದ ಅಲೆ ನೀವೆಲ್ಲೂ ಕೂಡ ಕಂಡಿರ್ಲಿಕ್ಕಿಲ್ಲ. ಆ ಥರದ ಒಬ್ಬ ಅಭಿಮಾನಿ ಕೂಡ ಇಲ್ಲ, ನಾನು ಹೋಗೇ ಹೋಗ್ತೀನಿ, ಅವ್ರ ಮನೆ ಮುಂದೆ ನಿಂತ್ಕೊಳ್ತೀನಿ, ನಾನು ಅಲ್ಲಿ ಅವರು ಇದ್ದಾರೆ ಅನ್ನೋ ಭಾವ ನನಗೆ ಅನ್ನೋ ರೀತಿಯಾಗಿ ಅತಿರೇಕದ ವರ್ತನೆಯನ್ನು ಮಾಡಿದ್ದಾಗ ಪೊಲೀಸ್ನವರು ಕಪಾಳ ಮೋಕ್ಷ ಮಾಡಿದಂಥ ಘಟನೆ ಕೂಡ ನಡೀತು ಅಂತ ಹೇಳಿ ಒಂದು ಪ್ರತ್ಯಕ್ಷದರ್ಶಿಗಳು ಕೂಡ ಮಾಹಿತಿಯನ್ನು ಕೊಡ್ತಾ ಇದ್ರು. ನೋಡಿ, ಇವತ್ತು ವಿಜಯಲಕ್ಷ್ಮಿ ಅವರು ಒಂದು ಪೋಸ್ಟನ್ನು ಕೂಡ ಹಾಕ್ಕೊಂಡಿದ್ದಾರೆ. ಪ್ರತಿ ದಿನ ಪ್ರತಿ ಕ್ಷಣವನ್ನು ಸೆಲೆಬ್ರೇಟ್ ಮಾಡ್ತಕ್ಕಂಥ ವ್ಯಕ್ತಿಗೆ ಹ್ಯಾಪಿಯೆಸ್ಟ್ ಡೇ ಅನ್ನೋ ರೀತಿಯಾಗಿ ಇವತ್ತಿನ ಹುಟ್ಟುಹಬ್ಬದ ಸಂಭ್ರಮವನ್ನು ಶೇರ್ ಮಾಡುವ ಕೆಲಸಗಳನ್ನು ಅವರ ಅಭಿಮಾನಿಗಳಿಗೆ ತಲುಪಿಸುವ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ದರ್ಶನ್ ಜೈಲಿನಲ್ಲಿರ್ಬೋದು, ಆದರೆ ಕೆಲವೊಬ್ಬ ಸೀಮಿತ ವ್ಯಕ್ತಿಗಳಿಗೆ ಮಾತ್ರ ಅವಕಾಶ ಇರುತ್ತೆ, ಅವರ ಕುಟುಂಬದವರು ಅವರು ಇವರು ಅಂತ. ಬಟ್ ಆದರೆ ಜೈಲಿನಲ್ಲಿ ಬರ್ಡೇಯನ್ನು ಸೆಲೆಬ್ರೇಟ್ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಯಾಕೆಂದರೆ ಅಲ್ಲಿ ಕೆಲವೊಂದು ನಿಯಮಗಳಿರ್ತವೆ. ಆ ನಿಯಮಗಳ ಆಧಾರದಲ್ಲಿ ಅಲ್ಲಿ ಏನಾದರೂ ಸೆಲೆಬ್ರೇಷನ್ ಮಾಡೋದಿದ್ರೆ ತುಂಬ ಸಿಂಪಲ್ ಆಗು ಮಾಡ್ಬೋದು, ಅದು ಜೈಲಿನ ಏನು ನಿಯಮಗಳಿರುತ್ತೋ ಅದರ ಅಡಿಯಲ್ಲಿ. ಜೊತೆಗೆ ವಿಜಯಲಕ್ಷ್ಮಿ ಅವರು ಹಾಕಿರ್ತಕ್ಕಂಥ ಪೋಸ್ಟ್, ಮಗ ಮತ್ತು ಅವರು ಜೊತೆಗೆ ಮಧ್ಯದಲ್ಲಿರ್ತಕ್ಕಂಥ ದರ್ಶನ್ ಅವರ ಪೋಸ್ಟನ್ನು ಹಾಕ್ಕೊಂಡು ಒಂದು ಬರ್ಡೇ ಸೆಲೆಬ್ರೇಷನ್ ಮಾಡುವ ಪ್ರಯತ್ನವನ್ನು ಮಾಡಿದ್ದಾರೆ. ಇನ್ನು ಅವರ ಮನೆಯ ಮುಂಭಾಗದಲ್ಲಿ ಆ್ಯಸ್ ಯೂಶುವಲ್ ದರ್ಶನ್ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅನ್ನೋ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಒಂದು ದಾನ ಧರ್ಮ, ಅವರು ಕರ್ನಾಟಕದ ಮೂಲೆ ಮೂಲೆಯಿಂದ ಅವರ ಅಕ್ಕಿಯೋ ಬೇಳೆಯೋ ಅನಾಥಾಶ್ರಮಗಳಿಗೆ ಒಂದಿಷ್ಟು ಕಾಣಿಕೆಯನ್ನು ಕೊಡುವಂಥ ಕೆಲಸಗಳ, ದಾನ ಮಾಡುವಂಥ ಕೆಲಸಗಳನ್ನು ಪ್ರತಿನಿತ್ಯ ಅವರು ಅಭಿಮಾನಿಗಳಂತೂ ದರ್ಶನ್ ಅವರು ಏನು ಹೇಳ್ತಾರೋ ಅದನ್ನು ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾರೆ. ಈ ಬಾರಿಯೂ ಕೂಡ ಅದೇ ರೀತಿಯಾಗಿ ಇಲ್ಲಿ ಬಂದು ಅದನ್ನು ತಲುಪಿಸುವ ಕೆಲಸ ಮಾಡದೇ ಇದ್ರೂ ಕೂಡ ನಾವು ಹೊರಗೆ ಹೋಗಿ ಅನಾಥಾಶ್ರಮಕ್ಕೆ ಬೆಳಗ್ಗೆನೇ ಹೋಗಿದ್ವಿ, ಅಕ್ಕಿ ಚೀಲವನ್ನು ಕೊಟ್ಟು ಬಂದ್ವಿ, ದಾನವನ್ನು ಮಾಡಿದ್ವಿ, ಒಂದಿಷ್ಟು ಫುಡ್ ಸಪ್ಲೈ ಮಾಡಿದ್ವಿ. ಈ ರೀತಿಯಾದಂಥ ಮಾತುಗಳನ್ನು ಅಭಿಮಾನಿಗಳು ಹೇಳ್ತಾ ಇದ್ರು. ಇದು ಅವರ ಅಭಿಮಾನದ ಕ್ರೇಜ್. ಅವರು ಒಳಗೆ ಇರಲಿ ಹೊರಗೆ ಇರಲಿ, ಅವ್ರು ಏನು ಹೇಳ್ತಾರೋ ಅವ್ರು ಹಾಕ್ಕೊಟ್ಟಂಥ ಮಾತುಗಳನ್ನು, ಅವ್ರು ಹೇಳ್ದಂಥ ಮಾತುಗಳನ್ನು ನಾವು ಚಾಚು ತಪ್ಪದೆ ಪಾಲಿಸ್ತೀವಿ ಅಂತ. ಇನ್ನು ನೀವು ಇನ್ನೊಂದಿಷ್ಟು ಬ್ಯಾನರ್ಗಳನ್ನು ಅವ್ರ ಮನೆಯ ಮುಂಭಾಗದಲ್ಲಿ ನೋಡ್ಬೋದು. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ ಹೇಳಿ ಒಂದು ದೊಡ್ಡ ಬ್ಯಾನರ್ನ ಹಾಕಿರೋದು. ಇನ್ನು ಈ ಕಡೆ ಬಂಡೆ ಮಹಾಕಾಳಿ ದೇವಾಲಯ ಅವರ ಕಡೆಯಿಂದಲೂ ಕೂಡ ಯಾವುದೋ ಒಂದು ವಿಶ್ವ ವಿಶ್ವಸ್ತ ಮಂಡಳಿ ಕಡೆಯಿಂದಲೂ ಕೂಡ ಒಂದು ಬ್ಯಾನರ್ನ, ಅದು ಕಾಳಿಕೋಟೆ ಹುಡುಗರು ಶುಭ ಕೋರಿರ್ತಕ್ಕಂಥ ಫೋಟೋ. ನಲವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು dboss ಸುಲ್ತಾನ ಸಂಭ್ರಮ ಅಂತ. ಈ ಒಂದು ವಾತಾವರಣ ಇದೆಯಲ್ಲ, ಅವ್ರ ಮನೆಯ ಮುಂದಿನ ವಾತಾವರಣ ಇಷ್ಟು ನೀರಸವಾಗಿ ನೀವು ಯಾವತ್ತೂ ಕೂಡ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಒಂದೆರಡು ವರ್ಷಗಳೇ ಆಗೋಯ್ತು. ಕಳೆದ ಬಾರಿಯ ಬರ್ಡೇ ಕೂಡ ಆಚರಿಸ್ಲಿಕ್ಕೆ ಸಾಧ್ಯವಿರಲಿಲ್ಲ. ಬಟ್ ಇದ್ದಿದ್ರೆ ಹೇಗಿರ್ತಿತ್ತು ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಕೂಡ ಸಾಧ್ಯವಿರಲ್ಲ. ನೀವು ಅವ್ರ ಮನೆಯ ಮುಂಭಾಗದಲ್ಲಿ ಜೊತೆಗೆ ಈ ಒಂದು ಜಾಗವೂ ಕೂಡ ಯಾವ ರೀತಿಯಾದಂಥ ಜನಸಂದಣಿಯಿಂದ ತುಂಬ ಹೋಗಿರ್ತಿತ್ತು ಅಂದರೆ ನೋಡಿ, ಇವತ್ತು ಮನೆ ಗೇಟ್ ಹಾಕಿದೆ ಆ್ಯಸ್ ಯೂಶುವಲ್ ಆಗಿ, ಇಲ್ಲಿ ಮೇನ್ ಎಂಟ್ರಿ ಗೇಟ್ ಕೂಡ ಹಾಕಿದೆ. ಇನ್ನು ಗಣೇಶನ ವಿಗ್ರಹಕ್ಕೆ ಪೂಜೆ ಮಾತ್ರ ಸಂದಿದೆ. ಅವ್ರು ಯಾವಾಗಲೂ ಕೂಡ ಮನೆಯಿಂದ ಹೊರಗೆ ಬರಬೇಕಾದ್ರೆ ಅಲ್ಲಿ ಮನೆ ಮುಂಭಾಗದಲ್ಲಿ ಒಂದು ತುಳಸಿ ಕಟ್ಟೆ ಇದೆ. ಅವ್ರ ಮನೆಯಿಂದ ಒಳಗೆ ಹೊರಗೆ ಎಂಟ್ರಿ ಕೊಟ್ಟು ಅಭಿಮಾನಿಗಳನ್ನು ವಿಸಿಟ್ ಮಾಡಿ ಅವ್ರಿಗೊಂದು ಶೇಕ್ ಹ್ಯಾಂಡ್ ಕೊಟ್ಟು ಅವ್ರ ಕಷ್ಟ ಸುಖಗಳನ್ನು ಕೇಳಿ ಮತ್ತೇನಾದರೂ ಶೂಟಿಂಗ್ ಹೋಗೋದಿದ್ರೆ ಅಥವಾ ಬೆಳಗಿನ ಯಾವುದೇ ಹೊರಗೆ ಪ್ರೆಸ್ ಮೀಟ್ಗಳಿರಲಿ, ಔಟ್ ಶೂಟ್ ಇರಲಿ ಅಥವಾ ಎಲ್ಲೋ ಹೋಗೋದಿರಲಿ, ಅವ್ರ ಕೆಲಸ ಇಷ್ಟೇ ಆಗಿರುತ್ತೆ. ಹೊರಗೆ ಎಂಟ್ರಿ ಕೊಟ್ಟು ಆ ತುಳಸಿಗೆ ಗಿಡಕ್ಕೊಂದು ನೀರು ಹಾಕಿ ಒಂದು ಪೂಜೆ ಮಾಡೋದ್ರ ಮುಖಾಂತರ ಬಂದು ಇಲ್ಲಿ ಬಂದು ಅಭಿಮಾನಿಗಳನ್ನು ಮೀಟ್ ಮಾಡಿ ಹೋಗ್ತಾಯಿದ್ರು. ಬಟ್ ಇವತ್ತಿನ ಪರಿಸ್ಥಿತಿ ಆಗಿಲ್ಲ. ದರ್ಶನ್ ಅವರ ಲೈಫ್ ಸ್ಟೈಲ್ ಜೊತೆಗೆ ಅವ್ರ ಜೀವನವನ್ನು ನೀವೆಲ್ಲರೂ ಕೂಡ ನೋಡಿದ್ದೀರಿ, ಗಮನಿಸಿದ್ದೀರಿ. ಅದೊಂದು ಏಳು ಬೀಳಿನ ಜೀವನ.
ಅವರು ಅವರು ಜನರಿಗೆ ಅನೇಕರಿಗೆ ಅವರು ರೋಲ್ ಮಾಡೆಲ್ಲು ಕೂಡ, ಇನ್ನೊಂದು ಕಡೆ ಅವ್ರ ಲೈಫ್ ಹೀಗಾಯ್ತಲ್ಲ ಅಂತ ಅನೇಕರು ಕೂಡ ಅದನ್ನು ಪಾಠವಾಗೂ ಕೂಡ ಪರಿಣಮಿಸಿದ್ದಾರೆ. ಬಟ್ ಆದರೆ ಈ ಥರದ ಒಬ್ಬ ನಟ ಕಂಡಿಲ್ಲ ಕೇಳಿಲ್ಲ, ಈ ಥರದ ಅಭಿಮಾನವನ್ನು ಯಾರೂ ಕೂಡ ಊಹೆ ಮಾಡಿರ್ಲಿಕ್ಕೂ ಕೂಡ ಸಾಧ್ಯವಿಲ್ಲ. ಆ ಪರಿಯಾದಂಥ ಪ್ರೀತಿ ಅಕ್ಕರೆ ಅವ್ರಿಗೆ ಇದ್ದೇ ಇರುತ್ತೆ. ಆದರೆ ಅವ್ರ ಜೀವನದಲ್ಲಿ ನೋಡಿ ಭಾಳಷ್ಟು ವಿವಾದಗಳನ್ನು ಅವ್ರ ಮೈ ಮೇಲೆ ಎಳ್ಕೊಂಡ್ರು ಅಥವಾ ಬೇರೆಯವ್ರ ಉದ್ದೇಶಪೂರ್ವಕವಾಗಿ ಮಾಡಿದ್ರು. ಸದ್ಯದ ಮಟ್ಟಿಗೆ ನಿಮಗೆ ರೇಣುಕಾಸ್ವಾಮಿ ಕೇಸನ್ನು ಮಾತ್ರ ನಾವು ಗಮನ ಹರಿಸೋದಾದರೆ ಅದರಲ್ಲಿ ಅವರ ಪಾಲುದಾರಿಕೆ ಎಷ್ಟಿದೆ ಎಷ್ಟಿಲ್ಲ ಅದೆಲ್ಲವೂ ಕೂಡ ಕೋರ್ಟ್ನಲ್ಲಿ ಟ್ರಯಲ್ ನಡೀತಾ ಇದೆ. ಹಂತ ಹಂತವಾಗಿ ಆ ಟ್ರಯಲ್ಗಳ ಮುಖಾಂತರ ಎಲ್ಲ ಸಾಕ್ಷಿಗಳು ಹಿಯರಿಂಗ್ ಬರಬೇಕಾಗತ್ತೆ. ಹಂತ ಹಂತವಾಗಿ ಕೇಸ್ ಯಾವ ಹಂತಕ್ಕೆ ಹೋಗಬಹುದು, ಜೊತೆಗೆ ಇದರಲ್ಲಿ ಅವರು ಸೇಫ್ ಆಗಿ ಹೊರಗೆ ಬರ್ತಾರಾ ಅನ್ನೋ ನಿರೀಕ್ಷೆಗಳ ಮೇಲೆಯೇ ಅವರಿರೋದು. ಸದ್ಯದ ಮಟ್ಟಿಗೆ ಅವ್ರನ್ನ ನಾವು ಕಣ್ ತುಂಬಿಕೊಳ್ಬೇಕು ಅಂದರೆ ಇರೋ ಒಂದೇ ಒಂದು ಚಾನ್ಸ್ ಅವರಿಗೆ ಬೇಲ್ ಸಿಗಬೇಕು. ಬೇಲ್ ಸಿಕ್ಕ ನಂತರ ಮಾತ್ರ ಅವ್ರನ್ನ ಅಭಿಮಾನಿಗಳು ಕಣ್ ತುಂಬಿಕೊಳ್ಬೋದು. ಅದಾದ ಮೇಲಾದರೂ ಸ್ವಲ್ಪ ನಿಟ್ಟುಸಿರು ಬಿಡೋ ಪ್ರಯತ್ನ. ನಿಮಗೆ ಗೊತ್ತಿರ್ಬೋದು, ಅವ್ರು ಸರ್ಜರಿ ಮಾಡಿಸ್ಬೇಕಿತ್ತು, ಸರ್ಜರಿ ಮಾಡಿಸ್ಲಿಲ್ಲ, ಅವೆಲ್ಲವನ್ನು ಕೂಡ ಡಿಲೇ ಮಾಡಿದ್ರು. ಹಾಗಾಗಿ ಸುಪ್ರೀಂ ಕೋರ್ಟ್ ಕೂಡ ಅವ್ರ ಬೇಲ್ ಕ್ಯಾನ್ಸಲ್ ಮಾಡಿ ಮತ್ತೆ ಅವರು ಮರಳಿ ಇದೇ ಪರಪ್ಪನ ಅಗ್ರಹಾರಕ್ಕೆ ಹೋಗುವ ಒಂದು ದುರ್ದೈವ ಬಂದು ಬಿಡ್ತು. ಆದರೆ ಇವೆಲ್ಲವುಗಳಿಂದ ಅವರು ಹೊರಗೆ ಬರಬೇಕಾಗತ್ತೆ. ಅಭಿಮಾನಿಗಳು ಆ್ಯಸ್ ಯೂಶುವಲ್ ಕ್ಯಾಶುವಲ್ ಆಗಿ ಮತ್ತೆ ಅದೇ ಮನೆ ಮುಂದೆ ಬರಬೇಕಾಗತ್ತೆ. ನೋಡಿ, ಒಂದು ಈ ರಸ್ತೆ ಖಾಲಿ ಇರ್ಬೋದು, ಯಾಕೆಂದರೆ ನಮಗೆ ಅಲ್ಲಿ ರೈಟ್ ಸೈಡ್ ಪೊಲೀಸ್ನವ್ರು ಇದ್ದಾರೆ, ಈ ಕಡೆ ಕೂಡ ಭದ್ರತೆ ಇದೆ. ಆದರೆ ಪಕ್ಕದ ರಸ್ತೆಗಳಲ್ಲಿ, ಆದರೆ ಆ ಕಡೆ ರಸ್ತೆಗಳಲ್ಲೂ ಕೂಡ ನಿಂತ್ಕೊಂಡು ಏನೋ ಒಂದು ಸಮಾಧಾನ ಈ ಏರಿಯಾಕ್ಕೆ ಬರ್ಬೇಕು ಅವರಿಗೆ. ಇವತ್ತು ಅಣ್ಣನ ಬರ್ಡೇ, ಇಲ್ಲಿ ನಿಂತ್ಕೊಂಡ್ರೆ ನಮಗೇನೋ ಒಂದು ರೀತಿಯಾದಂಥ ಧೈರ್ಯ ಅನ್ನೋ ಭಾವನೆ ಇದೆಯಲ್ಲ, ಆ ಭಾವನೆಗೆ ನಾವು ಅದನ್ನು ಹೇಗೆ ಹೇಳಬೇಕು ಗೊತ್ತಾಗೋದಿಲ್ಲ. ಅನೇಕರು ಅತಿಶಯೋಕ್ತಿ ಅಂತ ಅಂತಾರೆ, ಇದೊಂದು ರೀತಿಯಾದಂಥ ಹುಚ್ಚು ಪ್ರೇಮ ಅಂತಾರೆ, ಈ ರೀತಿಯಾದಂಥ ಅಭಿಮಾನ ನಾವೆಲ್ಲೂ ಕೂಡ ಕೇಳಿಲ್ಲ ಅಂತಾರೆ. ವಿರೋಧ ಇರಲಿ ಪರ ಇರಲಿ, ದರ್ಶನ್ ಅವರ ಆ ಟ್ರೆಂಡ್, ಆ ಕ್ರೇಜ್ ಏನಿದೆ ಅದೇ ಆ್ಯಸ್ ಯೂಶುವಲ್ ಕಂಟಿನ್ಯೂ ಆಗೇ ಆಗುತ್ತೆ. ಒಂದು ರೀತಿಯಾದಂಥ ಅದು ಒಂದು ಎರ ನೋಡಿ, ಈ ಥರದ ಸೋಲು ಗೆಲುವುಗಳ ನಡುವೆ ಈ ಪರಿಸ್ಥಿತಿಯನ್ನು ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಆದರೆ ಅಭಿಮಾನಿಗಳು ಮಾತ್ರ ನಾವು ಅವ್ರನ್ನ ಯಾವತ್ತೂ ಕೂಡ ಬಿಟ್ಕೊಡೋದಿಲ್ಲ, ಸದಾ ಅವ್ರ ಜೊತೆಗಿರ್ತೀವಿ, ಅವ್ರ ಬೆಂಬಲವಾಗಿರ್ತೀವಿ, ಅವರು ಅವರ ಬೆನ್ನಿಂದನೇ ಇರ್ತೀವಿ ಅನ್ನೋ ರೀತಿಯಾಗಿ ಇವತ್ತಿಗೂ ಕೂಡ ಅವರ ಮನೆಯ ಅಕ್ಕಪಕ್ಕದಲ್ಲೇ ಇರೋದು. ಯಾಕಂದರೆ ಪೊಲೀಸ್ ಭದ್ರತೆ ಇರೋದ್ರಿಂದ ಆ ಕಡೆ ಈ ಕಡೆ ರಸ್ತೆಗಳಲ್ಲೇ ಅವ್ರು ನಿಂತ್ಕೊಂಡು ಸಮಾಧಾನವಾಗಿ ಬರ್ಡೇನ ಸೆಲೆಬ್ರೇಟ್ ಮಾಡಿ ಹೋಗ್ತಾ ಇರೋದು. ಇದು ಇವತ್ತಿನ ದರ್ಶನ್ ಹುಟ್ಟುಹಬ್ಬ ಹೇಗಾಯಿತು ಅನ್ನೋ ಪರಿಸ್ಥಿತಿಯನ್ನು ನಾನು ಸ್ವಲ್ಪ ಶಾರ್ಟಾಗಿ ವಿವರಣೆ ಕೊಟ್ಟೆ. ನೋಡೋಣ, ಅಕ್ಕಪಕ್ಕದ ರಸ್ತೆಗಳಲ್ಲಿ ಏನಾದರೂ ಅಭಿಮಾನಿಗಳು ಕಂಡರೆ ಅವನು ಕೂಡ ಮಾತಾಡಿಸೋ ಪ್ರಯತ್ನವನ್ನು. ದರ್ಶನ್ ಅವರ ಅಭಿಮಾನಿಗಳು ರಾಜ್ಯದ ಮೂಲ ಮೂಲೆಯಿಂದನೂ ಬರ್ತಾ ಇದ್ದಾರೆ. ನೀವು ಕೂಡ ಅವ್ರ ಮನೆ ಹತ್ರ ಬಂದು ಅಟ್ಲೀಸ್ಟ್ ಅವ್ರು ಇಲ್ಲದೇ ಇದ್ದರೂ ಕೂಡ ಅವ್ರ ಮನೆ ನೋಡ್ಕೊಂಡಾದರೂ ಹೋಗೋಣ ಅನ್ನೋ ನಂಬಿಕೆ. ಈ ಪ್ರೀತಿಗೆ ಏನು ಹೇಳ್ತೀರಿ?
ಅವ್ರು ಇರಬೇಕಾಗಿತ್ತಿಲ್ಲಿ, ಆದರೆ ಇವಾಗಿಲ್ಲ, ತುಂಬ ಬೇಜಾರಾಗ್ತಿದೆ. ಅವ್ರು ಬೇಗ ಮನೆಗೆ ಬರಲಿ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಅವ್ರು ಇಲ್ದರೆ ತುಂಬ ಫ್ಯಾನ್ಸ್ ಎಲ್ಲ ತುಂಬ ಅಳ್ತಿದ್ದಾರೆ, ಬೇಗ ಬರಲಿ ಅಂತ ತುಂಬ ನೋವಲ್ಲಿದ್ದಾರೆ. ಅದಕ್ಕೋಸ್ಕರ dboss ಬೇಗ ಮನೆಗೆ ಬನ್ನಿ. Happy birthday dboss.
ಅಷ್ಟೆ.
ಅಟ್ಲೀಸ್ಟ್ ನೀವು ಪ್ರತಿ ಸಾರಿನೂ ಕೂಡ, ಪ್ರತಿ ವರ್ಷವೂ ಕೂಡ ಅವರ ಅಭಿಮಾನಿಗಳನ್ನ ಇಲ್ಲಿ ಆ ಕ್ರೇಜು, ಆ ಒಂದು ಹುಚ್ಚ ಅಭಿಮಾನ ಈ ಥರದ್ದೆಲ್ಲ ನೋಡಿದಾಗ ನೀವು ಒಬ್ಬ ಸ್ಟಾರಿಗೆ ಈ ಥರದ್ದೆಲ್ಲ ಪ್ರೀತಿ ಕಂಡಾಗ ಏನು ಅನ್ಸುತ್ತೆ ನಿಮಗೆ? ಅದು ಅವ್ರು ಡಿಸರ್ವ್ ಇದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಯಾ, ತುಂಬ ಡಿ ಡಿಸರ್ವ್ ಇದ್ದಾರೆ. ಅವ್ರ ಫಿಲಮ್ಸ್ ಆಗಲಿ, ಅವ್ರ ಆ್ಯಕ್ಟಿಂಗ್ ಆಗಲಿ ಎಲ್ಲ ಸಖತ್ತಾಗಿ ಮಾಡ್ತಾರೆ. ಅವ್ರ ಆ್ಯಕ್ಟಿಂಗಿಗೆ ನಾನು ನಾನು ಅವ್ರ ಫ್ಯಾನ್ ಅಲ್ಲ ಅಂದಿದ್ರು ನಂಗೆ ಅವ್ರು ಇಷ್ಟ ತುಂಬ. ಸೊ ಅಷ್ಟೆ.
ಪರ್ಸ್ನಲಿ ನೋಡಿ, ಅವ್ರು ನೇರವಾಗಿ ನಿಷ್ಕಲ್ಮಶ ಮಾತುಗಳು, ಮನಸ್ಸಲ್ಲಿ ಏನು ಇಟ್ಕೊಳ್ಳದೆ ಮಾತುಗಳು, ಅದು ಭಾಳ ಜನಕ್ಕೆ ಕನೆಕ್ಟ್ ಆಗೋದು. ನಿಮಗೆ ಏನು ವಿಷಯಗಳು ತುಂಬ ಕನೆಕ್ಟ್ ಆಗೋದು ಅವರು?
ಅವರು ಅನಾಥಾಶ್ರಮಕ್ಕೆ ಹೋಗಿ ದಾನ ಮಾಡೋದು, ಮತ್ತು ಒಬ್ಬರು ಫ್ಯಾನ್ಸ್ ಬಂದಾಗ ಅವ್ರನ್ನ ಮಾತಾಡಿಸೋ ರೀತಿ ಆಗಿರ್ಬೋದು, ಎಲ್ಲ ನನಗೆ ಇಷ್ಟ ಆಗುತ್ತೆ. ಮತ್ತು ಅವರು ಹಸುಗಳನ್ನೆಲ್ಲ ಫಾರ್ಮ್ ಹೌಸಲ್ಲಿ ಇಟ್ಕೊಂಡಿದ್ದಾರೆ. ಅವೆಲ್ಲ ನೋಡಿದಾಗ ಅವರೊಬ್ಬರು ಹಳ್ಳಿ ಹುಡುಗ ಅಂತಲೇ ಅನಿಸುತ್ತೆ ಅಷ್ಟೆ.
ನೋಡಿ, ಪ್ರಾಣಿಗಳನ್ನು ಪ್ರೀತಿಸೋರಿಗೆ ಒಂದು ಮಗು ಅಂತ ಮನಸ್ಸಿರುತ್ತೆ ಅಂತ, ಅಷ್ಟು ಕ್ರೂರ ಮನಸ್ಸು ಅವ್ರಿಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತಲೇ ಭಾಳ ಜನ ಭಾವಿಸೋದು ಅಭಿಮಾನಿಗಳು. ನೀವೇನಂತೀರಿ ಇಂಥ ಕೃತ್ಯಗಳಲ್ಲಿ ಅವರು ಸುದ್ದಿ ಆದಾಗ? ಹ್ಞೂ
ಅವ್ರ ಆ ಥರ ಮಾಡಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಅಲ್ಲಿ ನ್ಯೂಸಲ್ಲೆಲ್ಲ ಬಂದು ಅದು ರಿಯಲ್ ಅಂತ ಅಂದ್ಕೊಂಡು ಅಂತ ಜನ ಹೇಳ್ತಿದ್ದಾರೆ. ಆದರೆ ನಮಗೆ ಅದು ನಂಬಿಕೆ ಇಲ್ಲ. ಅವ್ರು ಒಳ್ಳೆಯವರು ಅಂತ ನಮಗೆ ಗೊತ್ತು. ಅವ್ರು ಬೇಗ ಬರಲಿ ಅಂತ ಅಷ್ಟೇ. ಬೇ
ಕೊನೆಯ ಪ್ರಶ್ನೆ ಕೊನೆಯ ಪ್ರಶ್ನೆ ಮ್ಯಾಮ್, ಏನು ಹೇಳಲಿಕ್ಕೆ ಇಷ್ಟಪಡ್ತೇವೆ? ಒಂದು ಮೆಸೇಜ್ ಪಾಸ್ ಅವರಿಗೆ, ಒಂದು ರೀತಿಯಾಗಿ ಅಭಿಮಾನಿಗಳ ಧೈರ್ಯ ಅನ್ನೋ ರೀತಿ, ಈಗ ಅವ್ರಿಗೆ ಒಂದು ರೀತಿಯ ಪರೋಕ್ಷವಾದಂಥ ಸಪೋರ್ಟ್ ಬೇಕು, ಎಮೋಷ್ನಲ್ ಸಪೋರ್ಟ್ ಅನ್ನೋ ರೀತಿಯಾಗಿ ಯಾವ ರೀತಿಯಾಗಿ ಅವ್ರನ್ನ ಎಮೋಷ್ನಲ್ ಆಗಿ ನೀವು ಕನೆಕ್ಟ್ ಮಾಡ್ಲಿಕ್ಕೆ ಇಷ್ಟಪಡ್ತೀರಿ ಮಾತುಗಳ ಮುಖಾಂತರ?
ಬೇಗ ಮನೆಗೆ ಬನ್ನಿ. ನೀವು ಬಂದರೆ ಎಲ್ಲ ಫ್ಯಾನ್ಸ್ಗೂ ಖುಷಿ ಆಗುತ್ತೆ ಮತ್ತು ನನಗೂ ತುಂಬ ಖುಷಿ ಆಗುತ್ತೆ. ನಾನು ನಿಮಗೆ ಫ್ಯಾನ್ ಅಲ್ದಲೇ ಇರ್ಬೋದು, ಆದರೆ ನನಗೆ ನೀವಂದರೆ ತುಂಬ ಇಷ್ಟ. ಮತ್ತು ನಿಮ್ಮ ಫಿಲಮ್ಸ್ ಇನ್ನೂ ನೀವು ಚೆನ್ನಾಗಿ ಮಾಡಬೇಕು, ಇನ್ನೂ ಫಿಲಮ್ಸ್ ನೀವು ನೋಡಬೇಕು ಅನ್ನೋ ಆಸೆ ನನಗಿದೆ. ಬೇಗ ಬನ್ನಿ dboss, ಅಷ್ಟೇ. Thank you.
Thank you. ಆ ಪ್ರೀತಿ ಮಾತ್ರ ಕಡಿಮೆ ಆಗೋದಿಲ್ಲ. ತಪ್ಪು ಒಪ್ಪು ಅವ್ರು ಮಾಡಿದಾರೋ ಅದು ಬೇರೆ, ಬಟ್ ಆದರೆ ನೋಡಿ, ಆದರೂ ಕೂಡ ಈ ಥರದ ಒಂದು ಅಭಿಮಾನ ಅವ್ರ ಮನೆಯ ಬಳಿ ಬಂದಾದರೂ ಒಂದು ಸ್ವಲ್ಪ ಸಮಾಧಾನ ಪಡ್ಕೊಂಡು ಹೋಗೋಣ ಅಂತ ಏನು ಹೇಳ್ತೀರಿ ಈ ಪ್ರೀತಿಗೆ?
ಹೌದು, ನಾವಿಲ್ಲಿ ದೇವಸ್ಥಾನ ಹತ್ರ ಬಂದಿದ್ವಿ, ಹಾಗೆ ನೋಡ್ಕೊಳ್ಳೋಣ ಸರ್ ಇದ್ದಾರೆ ಅಂತ. ಇಲ್ಲಿ ಜೈಲಲ್ಲಿ ಇದ್ದಾರಲ್ವ, ಅದಕ್ಕೆ ಇವಾಗ ಅಲ್ಲೋಗಿ ಅವ್ರ ಮನೆ ಹತ್ರ ನೋಡೋಕ್ಕಾಗ್ತಾಯಿಲ್ಲ, ಬಿಡ್ತಾಯಿಲ್ಲ. ಒಂದು ಸಾರಿ ಬಿಟ್ಟಿದ್ರೆ ಅವ್ರು ನೋಡಿಕೊಂಡು ಹೋಗೋಣ ಅಂದ್ಕೊಂಡು ಮನೇನಾದರೂ ನೋಡ್ಕೊಂಡು ಹೋಗ್ಬೋದಾಗಿತ್ತು, ಬಿಡ್ತಾಯಿಲ್ಲ.
ಹಾಂ ಹಾಂ ಹೌದಾ? ಎಲ್ಲಿಯವರಮ್ಮ ನೀವು?
ನಾವಿಲ್ಲೇ ಕಾಮಾಕ್ಷಿಪಾಳ್ಯ, ಬೆಂಗಳೂರವರೇನೆ,
ಓ, ಇಲ್ಲೇ ಕಾಮಾಕ್ಷಿ ಪಾಳ್ಯದವರ. ಹ್ಞೂ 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 ದರ್ಶನ್ ಅವ್ರ ಅಭಿಮಾನಿ ನಾನು.
ಅಭಿಮಾನಿ ಸರ್ ನಾವು.
ಹೌದಾ? ಹಾಂ ಹಾಂ ಎಲ್ಲ ಸಿನಿಮಾಗಳನ್ನು ನೋಡ್ತಾ ಇರ್ತಾರೆ.
ಹೌದು ಸರ್, ಅಲ್ಲಿ ನೋಡ್ತಾ ಇರ್ತೀವಿ ಸರ್.
ಹ್ಞೂ ಎಷ್ಟು ಬೇಜಾರಿದೆ ಅಮ್ಮ ನಿಮಗೆ ಈ ಥರದೊಂದು ಸಂದರ್ಭ?
ಅಂದರೆ ಮನೇಲಿ ಅಂದರೆ ಈ ಥರ ಆಗಬಾರ್ದಾಗಿತ್ತು, ಆಗೋಗಿದೆಯಲ್ಲ, ಒಳ್ಳೆಯವ್ರ ಜೀವನದಲ್ಲಿ ಈ ಥರ ಆಗಿದೆಯಲ್ಲ ಅಂತ ಒಂಥರ ಬೇಸರ ಸರ್.
ಹ್ಞೂ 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 ಯಾವ ಕಾರಣಕ್ಕೆ ತುಂಬ ಇಷ್ಟಪಡ್ತೀರಿ ನೀವು ಅವ್ರನ್ನ?
ಅವ್ರ ಕಾರಣ ಅವ್ರ ಆ್ಯಕ್ಟಿವ್ಸ್, ಪ್ರಾಣಿ ಪಕ್ಷಿಗಳೆಲ್ಲ ಸಾಕೋದು, ಮತ್ತು ಅವರ ಹ್ಯಾಬಿಟ್ಸು, ಒಂದು ಯಾವುದೇ ಫಿಲಮ್ ಚಿತ್ರ ಆಗಲಿ ಚೆನ್ನಾಗಿ ಮಾಡ್ತಾಯಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಅದು ನೋಡಿ ನಮ್ಗೆ ತುಂಬ ಇಷ್ಟ ಆಯ್ತು ಸರ್.
ಹ್ಞೂ ಏನು ವಿಶ್ ಮಾಡ್ತೀರಿ ಬರ್ಡೇಗೆ ಅವರಿಗೆ? ಪರ್ಸ್ನಲಿ ಏನು ವಿಶ್ ಮಾಡ್ತೀರಿ?
ಬರ್ಡೇ ಆದಷ್ಟು ಬೇಗ ಅವ್ರು ಹೊರಗಡೆ ಬರಲಿ ಸರ್ ಅವರು, ಅವ್ರಿಗೆ ಅಷ್ಟೇ sir.
ಹ್ಞೂ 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 ಹ್ಞೂ
Happy birthday Darshan sir.
ಹ್ಞೂ ಹ್ಞೂ ನೋಡಿ, ಕೆಲವೊಂದು ಸರಿ ಕೆಲವೊಬ್ರು ಇನ್ನೊಂದು ರೀತಿಯಾಗೂ ಹೇಳ್ತಾರೆ, ಇಲ್ಲ ನಮ್ಮ ಮಕ್ಕಳು ದರ್ಶನ್ ರೀತಿ ಆಗಬಾರ್ದು, ಈ ಥರ ಕೊಲೆ ಪ್ರಕರಣಗಳಲ್ಲೆಲ್ಲ ಆಗಬಾರ್ದು ಅಂತ. ಏನು ಅದು ಪ್ರೂವ್ ಆಗಿಲ್ಲ, ಬಟ್ ಅವ್ರು ಮಾಡಿದಾರೋ ಇಲ್ವೋ ಅಂತ. ಬಟ್ ನೀವು ಹೇಗೆ ನಂಬ್ತೀರಿ ಈ ಒಂದು ಘಟನೆ? ಅವ್ರು ಮಾಡಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ನಂಬ್ತಿರೋ, ಬಟ್ ಏನೋ ಒಂದು ಸಂದರ್ಭ ಆಗಿ ಆಗಿರ್ಬೋದು ಅಂತ ಹೇಳ್ತಾರೆ?
ಅಲ್ಲ, ಏನೋ ಒಂದು ಸಲ ಆಕಸ್ಮಿಕವಾಗಿ ಆಗಿರೋದು ಇದು. ಯಾಕೆ ಅಂದರೆ ಅವರು ಯಾರ್ದೋ ಇದ್ರ ವೈರತ್ವದ ಮೇಲೆ ಹೋದರು, ಈ ಥರ ಕೊಲೆ ಆಯಿತು, ಮಕ್ಕಳು ಈ ಥರ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಯಾರಿಗೋ ಒಂದು ಇದ್ರ ಮೇಲೆ ಹೋಗಿದ್ರು, ಈ ಥರ ಅನ್ಎಕ್ಸ್ಪೆಕ್ಟೆಡ್ ಆಗಿದ್ದರಿಂದ ಏನು ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಬೇಜಾರಿದೆ.
ಬೇಜಾರಾಗುತ್ತೆ ಸರ್. ಅಂದರೆ ಬೇ ಈ ಥರ ಆಗಿದೆಯಲ್ವ, ಎಂಥವ್ರಿಗೂ ಅನ್ಯಾಯ ಆಗುತ್ತೆ, ಆದರೂ ಅದು ಇದಾಗಬೇಕಾಗಿತ್ತು ಅನ್ನೋದು ಒಂದು ಇದು ಸರ್.
ಸರ್, ನೀವೇನು ಹೇಳ್ತೀರಿ ದರ್ಶನ್ ಅವ್ರ ಬಗ್ಗೆ?
ಸೊ ಸರ್ ಒಳ ಒಳಗಡೆ ಇದ್ದಾರೆ. ಸೊ ನಿಜ ಜಗತ್ತಿಗೆ ಗೊತ್ತಾಗಬೇಕಾಗಿದೆ. ಸೊ ಅದಕ್ಕೋಸ್ಕರ ನೂರಾರು ಜನ ಅಭಿಮಾನಿಗಳ ವೇಟಿಂಗ್ ಇದ್ದಾರೆ ಸತ್ಯಕ್ಕೋಸ್ಕರ. ಸತ್ಯ ಒಂದ್ಸತಿ ಬಂದಮೇಲೆ ಸೊ ನಿಜಾಂಶ ಹೊರಗಡೆ ಬರುತ್ತೆ.
ನೋಡಿ, ಇಲ್ಲಿ ಪ್ರತಿ ಸಾರಿ ಹೋದ್ ಕಳೆದ ಬಾರಿ ಬರ್ಡೇ ಹೇಗಾಗ್ತಿತ್ತು ಅಂತ ನೀವು ಕಲ್ಪನೆ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ, ಆ ಥರದ ಅಭಿಮಾನ ಇರೋದು. ಈಗ ಒಂದು ರೀತಿಯಾಗಿ ಒಂಟಿತನ ಕಾಡ್ತಾ ಇದೆ ಇಲ್ಲಿ. ಈ ಥರ ನೋಡೋದಕ್ಕೆ ನಿಮ್ಗೆ ಎಷ್ಟು ಬೇಸರ ಆಗ್ತಿದೆ ಮನೇಲಿ?
ಸೊ ಅವ್ರ ಅಭಿಮಾನಿಗಳೆಲ್ಲರೂ ದೇವ್ರ ಹತ್ರ ಬೇಡ್ಕೊಂತಿರ್ತಾರೆ, ಬೇಗ ಬರಲಿ ಸರ್ ಒಳಗಡೆ ಅಂತ. ಸೊ ಅದೇ ರೀತಿ ಅವರ ಬರ್ಡೇ ಆಗಿರ್ಬೋದು, ಹೋದ್ ಸತಿ ಇಲ್ಲೇ ಬಂದು ಎಲ್ಲ ವಿಶ್ ಮಾಡಿದ್ದಾರೆ, ಎಲ್ಲರೂ ಇಲ್ಲೇ ಅವ್ರಿಗೆ ವಿಶಸ್ನ ಬೇಡ್ಕೊಂಡಿದ್ದಾರೆ. ಈ ಸತಿ ಅವರು ಎಲ್ಲೇ ಇದ್ರೂ ಚೆನ್ನಾಗಿರ್ತಾರೆ, ಎಲ್ಲೇ ಇದ್ರೂ ಒಳ್ಳೆ ಕೆಲಸ ಮಾಡ್ತಿರ್ತಾರೆ ಅಂತ ಬೇಡ್ಕೊಂತಿರ್ತಾರೆ.
ಹ್ಞೂ ಹ್ಞೂ ಓಕೆ ಓಕೆ ಏನಾದರೂ ಮೆಸೇಜ್ ಹೇಳ್ತೀರಾ ಅವ್ರಿಗೆ?
ಹ್ಞೂ
ಇವತ್ತು ಹುಟ್ಟು ಹಬ್ಬಕ್ಕೆ ಏನಾದರೂ ವಿಶ್ ಮಾಡ್ತೀರಾ ಅವರು ಅವರು ಪರ್ಸ್ನಲ್ ಆಗಿ?
so happy birthday Darshan sir. So ಬೇಗ ನೀವು ಹೊರಗಡೆ ಬರಲಿ, ನಿಜಾಂಶ ಎಲ್ಲ ಒಳಗಡೆಗೆ ಬರಲಿ, ಏನೇನು ಕೆಲಸ ಹೊರಗಡೆ ಬಾಕಿ ಇದೆಯೋ ನಿಮ್ದು ಒಳ್ಳೊಳ್ಳೆ ಕೆಲಸ ಮುಂದುವರಿಲಿ ಅಂತ ಬೇಡ್ಕೊ. Happy birthday to you.
Madam ಹೇಳಿ.
ಸರ್ ವಿಶ್ ಮಾಡ್ತೀವಿ, wish happy birthday Darshan sir, D boss, Jai D boss ಅಂತ ಹೇಳ್ತೀವಿ.
ಈ ಥರ ಘಟನೆಗಳೆಲ್ಲ ನೋಡಿ ನಿಮಗೂ ಕೂಡ ಭಾಳಷ್ಟು ಮನಸ್ಸಿಗೆ ಡಿಸ್ಟರ್ಬ್ ಆಗಿರುತ್ತೆ. ಒಬ್ಬ ನಟ, ಕನ್ನಡದ ನಟ, ಒಬ್ಬ ದೊಡ್ಡ ಸ್ಟಾರ್ ವ್ಯಾಲ್ಯೂ ಇರ್ತಕ್ಕಂಥ ನಟ, ಅಂಥವ್ರು ಇವತ್ತು ಕೂಡ ಜೈಲಲ್ಲಿ ಇರಬೇಕಾದ ಪರಿಸ್ಥಿತಿ. ಎಲ್ಲ ಒಂದು ಕಡೆ ಅವರು ಮಾಡಿದಂಥ ತಪ್ಪುಗಳನ್ನು ನೀವೇನಾದರೂ ದೂಷ ಕೆಲಸ ಮಾಡ್ತೀರಾ ಅಥವಾ ಈಗ ಆಗಬಾರ್ದಿತ್ತು ಅಂತ ಭಗವಂತನಲ್ಲಿ ಏನಾದರೂ?
ಇಲ್ಲ ಸರ್, ಅವ್ರು ಮಾಡಿದ್ದಾರೆ ಅನ್ನೋ ನಂಬಿಕೆ ನಮ್ಗೆ ಇನ್ನೂ ಬರ್ತಾ ಇಲ್ಲ. ಅವ್ರು ಮಾಡಿರೋಕ್ಕೆ ಚಾನ್ಸೇ ಇಲ್ಲ. ಏನೋ ಒಂದು ಅನವಶ್ಯಕತೆ ಆ ಥರ ಆಗಿದೆ ಅಷ್ಟೇ. ಅದು ಯಾವತ್ತೂ ಕ್ಲಿಯರ್ ಆಗಿ ಬೇಗ ಹೊರಗಡೆ ಬರಲಿ ಅಂತ ನಾವು ಅವ್ರ ದೇವರಲ್ಲಿ ಬೇಡ್ಕೊತೀವಿ ಅಷ್ಟೇ. ತುಂಬ ಒಳ್ಳೆ ಮನುಷ್ಯರು, ಇಲ್ಲಿವರೆಗೂ ತುಂಬ ಅಭಿಮಾನಿ ಇದ್ದಾರೆ ಅವ್ರಿಗೆ. ಅವರೆಲ್ಲ ದೇವ್ರ ಹತ್ರ ಬೇಡ್ಕೊಂಡಂಗೆ ಅವರು ಒಳ್ಳೆ ರೀತೀಲಿ ಹೊರಗಡೆ ಬರಲಿ ಅಂತ ಅವ್ರ ಹತ್ರ ಬೇಡ್ಕೊತೀವಿ ಸರ್, ದೇವ್ರ ಹತ್ರ ಅಷ್ಟೆ.
ಇದಕ್ಕಿಂತ ಮುಂಚೆನೂ ಕೂಡ ಇಲ್ಲಿ ಬಂದಿದ್ರು?
ಹಾಂ, ಬಂದಿದ್ದೀವಿ ಸರ್ ನಾವು.
ಹೌದಾ?
ಆದರೆ ಅವ್ರನ್ನ ನಾವು ಮೀಟ್ ಮಾಡೋಕ್ಕಾಗಿಲ್ಲ ಅಷ್ಟೇ.
ಹೌದಾ? ಹಾಂ ಹಾಂ ಹಾಂ.
ಹ್ಞೂ
ಪ್ರತಿ ಸಾರಿ ಬರ್ಡೇಗೂ ಬರ್ತಾ ಇದ್ರ ಇಲ್ಲಿ?
ಇಲ್ಲ, ಒಂದೆರಡು ಸರ್ತಿ ಬಂದಿದ್ದೀವಿ. ಇಲ್ಲೇ ನಮ್ಮ ತಂದೆಯವರು ಡ್ಯೂಟಿ ಮಾಡ್ತಾಯಿದ್ರು ಕೆಂಗೇರಿಲಿ, ಆ ಟೈಮಲ್ಲೆಲ್ಲ ಬಂದಿದ್ದೀವಿ ಸರ್.
ಯಾವ ಯಾವ ಕ್ಯಾರೆಕ್ಟರ್ ನಿಮಗೆ ತುಂಬ ಇಂಪ್ರೆಸ್ ಅನ್ಸೋದು ದರ್ಶನ್ ಅವ್ರದ್ದು?
ಸರ್ ಅವ್ರ ಧೈರ್ಯ ಧೈರ್ಯ ಮೆಚ್ಚಬೇಕು ಸರ್. ತುಂಬ ಧೈರ್ಯವಂತರು, ಯಾವುದ್ರಲ್ಲೂ ಕುಗ್ಗಲ್ಲ. ಅವ್ರು ಮಾಡಿಲ್ಲ ಅಂತ ಹೇಳ್ತಿದ್ದಾರಲ್ಲ, ಅದೇ ರೀತಿ ನಾವು ನಂಬ್ತಾ ಇದ್ದೀವಿ, ಮಾಡಿಲ್ಲ ಯಾವುದೇ ಕಾರಣಕ್ಕೂ ಅಂತ. ಆದಷ್ಟು ಬೇಗ ಹೊರಗಡೆ ಬರಲಿ ಅಂತ ನಾವು ಭಾವಿಸ್ತಿದ್ದೀವಿ ಅಷ್ಟೇ ಸರ್. ವಿಷಯ
ದರ್ಶನ್ ಅವರು ನೋಡಿ, ಅವರು ಮೊದಲಿಂದ ಆರಂಭದಲ್ಲೆಲ್ಲ ಹೇಳಬೇಕಾದ್ರೆ ಅನೇಕ ಡೈಲಾಗ್ಸ್ಗಳಲ್ಲೂ ಹೇಳಿದ್ದಾರೆ ಅವರು, ನೀವು ತಲೆ ಹೊಡಿಬೇಡ್ರಿ, ತಲೆ ಹಿಡಿಬೇಡ್ರಿ, ಆ ರೀತಿಯಾಗಿ ಬದುಕ್ರಿ ಅನ್ನೋ ಅನೇಕ ರೀತಿಯಾಗಿ ಅವರು ಡೈಲಾಗ್ಸ್ಗಳ ಮುಖಾಂತರನೇ ಹೇಳಿದ್ದಾರೆ. ಎಲ್ಲ ಒಂದು ಕಡೆ ಆ ನಂಬಿಕೆ ಈಗಲೂ ಕೂಡ ಫ್ಯಾನ್ಸ್ಗಳಲ್ಲಿದೆ ಅಂತ ನೀವು ಹೇಳ್ತಾ ಇದ್ದೀರಿ ನೋಡಿ, ಇಲ್ಲ ಅವ್ರು ಮಾಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಆ ನಂಬಿಕೆನ ಖಂಡಿತವಾಗಿ ಅವ್ರು ಉಳಿಸ್ಕೋತಾರೆ ಅಂತ ಅನ್ಸುತ್ತೆ ನಿಮಗೆ?
ಹೌದು ಸರ್, ಉಳಿಸ್ಕೊತಾರೆ ಸರ್.
ಹೊರಗಡೆ ಬಂದಮೇಲೆ ಗೊತ್ತಾಗುತ್ತೆ ಅವ್ರ ನಿಜಾಂಶ ಏನು ಅಂದ್ಬಿಟ್ಟು. ಆದಷ್ಟು ಬೇಗ ಪಾಪ ಅವ್ರಿಗೂ ಹುಷಾರಿಲ್ಲ, ಆದಷ್ಟು ಬೇಗ ಅದರಿಂದ ಮುಕ್ತಿ ಸಿಗಲಿ ಅಂತ ನಾವು ಕೇಳ್ಕೊತೀವಿ ಅಷ್ಟೇ ಸರ್.
ಪರ್ಸ್ನಲ್ ಆಗಿ ಒಂದು ಸಲಹೆ ನಿಮ್ಮಿಂದ ಪಡೆಯೋ ಕೆಲಸವನ್ನು ಮಾಡ್ತೀನಿ. ಅನೇಕರು ಅವ್ರ ಆಪ್ತರು ತುಂಬ ದೂರ ಆದರು, ಒಂದು ದೊಡ್ಡ ಬೆಲ್ಟ್ ಇತ್ತು ಅವ್ರದ್ದು, ತುಂಬ ಆಪ್ತರು, ಕ್ಲೋಸೆಸ್ಟ್ ಪರ್ಸನ್, ಅವ್ರನ್ನ ಹೆಸರು ತಗೊಳಕ್ಕೆ ಹೋಗೋದಿಲ್ಲ. ನೀವು ಸೂಕ್ಷ್ಮ ಗಮನಿಸಿರ್ತೀರಿ, ಅವರು ಇನ್ಸ್ಟಾಲ್ ಅನ್ಫಾಲೋ ಮಾಡಿದ್ದಾಗಿರ್ಬೋದು, ತುಂಬ ಕ್ಲೋಸೆಸ್ಟ್ ಪರ್ಸನ್ಗಳನ್ನು ಅನ್ಫಾಲೋ, ಎಲ್ಲರೂ ಅವ್ರನ್ನ ಕೈ ಬಿಟ್ಟು ಕಷ್ಟ ಪರಿಸ್ಥಿತಿಲಿ ಕೈ ಬಿಟ್ರಲ್ಲ, ಅದಕ್ಕೇನು ಹೇಳ್ತಾರೆ ನೀವು?
ಸರ್, ಅದನ್ನು ಏನೂ ಹೇಳೋಕ್ಕಾಗಲ್ಲ, ಅವ್ರವ್ರ ಮನಸ್ಥಿತಿ ಹೇಗೇಗಿರುತ್ತೆ ಅಂತ ಗೊತ್ತಿರಲ್ಲ. ಏನಂದರೆ ಅದು ಆ ರೀತಿ ಮಾಡಬಾರ್ದಿತ್ತು. ಇವಾಗ ಫ್ರೆಂಡ್ಶಿಪ್ ಅಂದರೆ ಯಾವಾಗಲೂ ಕೈ ಹಿಡಿಯೋರು ಇರ್ತಾರೆ ಫ್ರೆಂಡ್ಶಿಪ್ ಅಂದಮೇಲೆ. ಇಂಥ ಟೈಮಲ್ಲಿ ಅವ್ರ ಕೈ ಬಿಡಬಾರ್ದಿತ್ತು. ಅದು ತುಂಬ ದುಃಖ ಸಂಸ್ ಸಂತಪ್ತಿನೇ ಇದೆ. ನೋಡೋಣ ಅದೇನಾಗುತ್ತೆ ಅಂದ್ಬಿಟ್ಟು ಅಷ್ಟೇ sir. Okay, thank you.
Thank you. ನಿಮ್ಮ ಹೆಸರು Sir ಹೇಳಿ.
Soumya.
ಸರ್ ನಮಸ್ತೆ. ಸರ್, ದರ್ಶನ್ ಅವ್ರಿಗೆ ಈಗ ಆಗ್ಬಾರ್ದಾಗಿತ್ತು, ಆಗೋಗಿದೆ. ಅದೇನು ಅವರು ಬೇಕು ಅಂತ ಮಾಡಿರೋದಲ್ಲ. ಒಂದು ಸಮಾಜಕ್ಕೆ ಒಂದು ಹೆಣ್ಣಿಗೆ ಇದ ಗೌರವ ಕೊಡುವಂಥ ಮ- ವ್ಯಕ್ತಿ. ಅದು ಏನಾಗಿದೆ ಅನ್ನೋದು ಗೊತ್ತಿಲ್ಲ, ಆದರೆ ಆಗಿದೆ. ಅದೇ ಅವರು ಮುಕ್ತಿ ಪಟ್ಕೊಂಡು ಬೇಗ ಬರಬೇಕು ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತಾಯಿದ್ದೀವಿ ಅಷ್ಟೆ. ಇವತ್ತು ಬರ್ಡೇ ಈ ಥರ ಮಾಡ್ತಾ ಇರೋದು ತುಂಬ ನಮಗೆ ನೋವಾಗ್ತಾ ಇದೆ. ಅವ್ರು ಇದ್ದಿದ್ರೆ ತುಂಬ ಚೆನ್ನಾಗಿರೋದು. ಈ ನೆಕ್ಸ್ಟ್ ಬರ್ಡೇ ಅಷ್ಟರಲ್ಲಿ ಇವಾಗ ಯುಗಾದಿ ಒಳಗಡೆ ಆದರೂ ಅವ್ರು ಆಚೆ ಬರಲಿ ಅಂತ ನಾವು ಬೇಡ್ಕೊತೀವಿ.
ಇನ್ನೊಂದು ಎರಡು ಮೂರು ತಿಂಗಳು ಇನ್ನೂ ಕೂಡ ಬೇಲ್ ಸಿಗೋದು ಕಷ್ಟ ಅಂತ ಹೇಳ್ತಾರೆ. But next birthday if in case ಅವ್ರು ಇದ್ದರೆ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡಬೇಕು ಅನ್ನೋ ನೀವು ಬಯಸ್ತೀರಿ?
ಸರ್, ತುಂಬ ಗ್ರಾ ಅವ್ರಿಗೆ ಯಾವತ್ತೂ ಗ್ರ್ಯಾಂಡಾಗಿ ಮಾಡೋದು ಇಷ್ಟ ಇಲ್ಲ ಸರ್. ಅವ್ರೇನಿದ್ರು ಅನಾಥಾಶ್ರಮ ಅದು ಇದಕ್ಕೆ ಕೊಡೋದವರು. ಅವ್ರು ಯಾವ ಥರ ಹೇಳ್ತಾರೋ ಆ ಥರ ಮಾಡ್ಕೊಂಡು ಹೋಗೋದು ನಮ್ಮ ಧರ್ಮ ಅಷ್ಟೇ. ಬಟ್ ಒಳ್ಳೆ ವ್ಯಕ್ತಿ, ಆ ಥರ ವ್ಯಕ್ತಿ ನಮ್ಮ ಸಮಾಜಕ್ಕೆ ಬೇಕು. ಬಟ್ ಏನೋ ಒಂದು ಆಗಿರ್ಬೋದು, ಅದು ಬೇಕು ಅಂತ ಮಾಡಿರೋದಲ್ಲ, ಅದು ನೋಡಿಬಿಟ್ಟು ಮಾಡಬೇಕು ಸರ್ ಅಷ್ಟೇ. ಯಾಕೆಂದರೆ ಗೌರ್ಮೆಂಟ್ ಮೇಲುಗಡೆ ಇದೆಲ್ಲ ನ್ಯಾಯಾಲಯದಲ್ಲಿದೆ, ಅದು ನಾವೇನೂ ಹೇಳೋಕ್ಕಾಗಲ್ಲ. ನ್ಯಾಯದ ಪರ ಇರಬೇಕಷ್ಟೆ.
ನೋಡಿ ಸರ್, ಸಿನಿಮಾ ರಂಗವೇ ಎಲ್ಲೋ ಒಂದು ಕಡೆ ಬಿದ್ದೋಗಿರೋ ಟೈಮ್ನಲ್ಲಿ ದರ್ಶನ್ ಅವ್ರು ತಗೊಳ್ಳೋ ಡಿಸಿಷನ್ ನಾನು ಕನ್ನಡಕ್ಕೆ ಮಾತ್ರ, ಕನ್ನಡ ಸಿನಿಮಾಗಳಿಗೆ ಮಾತ್ರ, ಆ ಥರದ್ದು ಒಬ್ಬ ನಟ ಬೇಕು ಅಂತ ಅನ್ಸುತ್ತೆ ಸರ್ ನಿಮಗೆ?
ಸರ್ ಖಂಡಿತ ಖಂಡಿತ. ಅವರು ಮೊದಲೇ ಸಮಾಜಕ್ಕೆ ಆಗಲಿ ಒಂದು ಚಿತ್ರರಂಗಕ್ಕೆ ಆಗಲಿ ಮೇರು ನಟದ ಥರ ಅವರು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಆಮೇಲೆ ಫ್ಯಾನ್ಸ್ ಗ್ರೂಪು ಅಷ್ಟೇ ತುಂಬ ಚೆನ್ನಾಗಿದೆ. ನಂಬರ್ ಒನ್ ಹೀರೋ ಅವರು ಇರಲೇಬೇಕು, ಕನ್ನಡ ಚಿತ್ರರಂಗಕ್ಕೆ ಬೇಕೇ ಬೇಕು ಸರ್ ಅವರು.
ಅವ್ರ ಮೇಲೆ ಕೇಳಿ ಬರೋ ಟೀಕೆಗಳಿಗೆ ಏನು ಹೇಳ್ತೀರಿ ಸರ್?
ಸರ್, ಟೀಕೆಗಳು ಎಲ್ಲರೂ ಮಾಡ್ತಾರೆ ಸರ್, ಗೊತ್ತೋ ಗೊತ್ತಿಲ್ದಲೇ ಏನೋ ಆಗಿರುತ್ತೆ. ಅದು ಏನು ಅನ್ನೋದು ಅವರೊಬ್ರಿಗೆ ಗೊತ್ತು, ಸಮಾಜ ನ್ಯಾಯಾಲಯಕ್ಕೆ ಗೊತ್ತು. ಅವೆರಡನ್ನ ಬಿಟ್ಟರೆ ಇನ್ನು ಯಾವುದೇ ರೀತಿ ಯಾರನ್ನು ಜಡ್ಜ್ ಮಾಡೋದಕ್ಕೆ ಯಾರೂ ಇದಲ್ಲ ಸರ್. ಅದು ಏನಿದ್ರು ಗೌರ್ಮೆಂಟಿಂದನೇ ಆಗಬೇಕು. ಅದೇನಿದೆ ಅವ್ರು ಯಾವಾಗಲೂ ನ್ಯಾಯದ ಪರನೇ ಇರೋದು. ಅವ್ರು ಯಾವತ್ತೂ ಹೇಳೋದು ಅಷ್ಟೇ, ನ್ಯಾಯದ ಪರನೇ ಹೇಳೋದು. ಯಾರೇ ಒಬ್ಬ ಫ್ಯಾನ್ಸ್ಗೂ ಅಷ್ಟೇ ಹೇಳೋದು ಅವರು, ಈ ಥರ ತಪ್ಪು ಮಾಡಬೇಡಿ ಅಂತಲೇ ಹೇಳೋದೇ ಹೊರತು ತಪ್ಪು ಮಾಡಿ ಅಂತ ಹೇಳಿರೋ ವ್ಯಕ್ತಿ ಅಲ್ಲ ಅವರು.
ದರ್ಶನ್ ಬಗ್ಗೆ ಕೇಳಿಬರೋ ಈ ವಿವಾದಗಳನ್ನೆಲ್ಲ ನೋಡಿ ಅಥವಾ ಅವ್ರ ಪರ್ಸ್ನಲ್ ಲೈಫನ್ನು ನೋಡಿ ನೀವು ಏನು ಕಲ್ತೀರ ಸರ್ ಅವರಿಂದ?
ಸರ್, ಒಬ್ರಿಗೆ ಒಳ್ಳೇದು ಮಾಡೋದನ್ನು ಕಲ್ತಿದ್ದೀವಿ ಸರ್, ಒಬ್ರಿಗೆ ಎಲ್ಪ್ ಮಾಡೋ ಅಂಥದ್ದು ಕಲ್ತಿದ್ದೀವಿ. ನಮ್ಗೆ ಏನೇ ಕಷ್ಟ ಇದ್ದರೂ ಬೇರೆಯವ್ರು ಬಂದು ಹೇಳಿದ್ರೆ ಏನೋ ನಮ್ಮ ಕೈಲಾದಷ್ಟು ಎಲ್ಪ್ ಮಾಡೋ ಅಂಥದ್ದು ನಮ್ಮ ಗುಣ. ಅವ್ರದ್ದು ಅದೇ ಥರನೇ ಗುಣದಲ್ಲೇ ಇರೋದು, ಅದನ್ನು ಕಲ್ತಿದ್ದೀವಿ ಸರ್ ಅಷ್ಟೇ.
ಏನು ಸರ್ ನಿಮ್ಮ ಹೆಸರು?
ದೇವರಾಜ್ ಅಂತ ಹೇಳ್ಬಿಟ್ಟು ಸರ್.